ಎಲ್ಲರಿಗೂ ನಮಸ್ಕಾರ. ನಾವು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇವೆ.
ನನ್ನ ಹೆಸರು ಆರ್ಯನ್. ನನ್ನ ಹೆಸರು ಶಿರಾಗವಿ.
ನನ್ನ ಹೆಸರು ಉಲ್ಲಾಸ್.
ನನ್ನ ಹೆಸರು ಗುರುಪ್ರೀತಾ. ನನ್ನ ಹೆಸರು ಚಂದನಬಿ. ನನ್ನ ಹೆಸರು ಮಾನ್ಯ ಹೆಚ್.
ನನ್ನ ಹೆಸರು ಪುನೀತ್ ಎಸ್. ನನ್ನ ಹೆಸರು ಗಣೇಶ್.
ಇಂದು ನಾವು ಸೂಚನೆ ಫಲಕ, ಭಿತ್ತಿಪತ್ರಗಳ ವಿವರಣೆಗಳನ್ನು ತಿಳಿಯೋಣ. ಹಾಗಾದರೆ ಸೂಚನೆ ಫಲಕ ಅಂದರೆ ಏನು ಗೊತ್ತಾ? ಈ ಸೂಚನೆ ಅಂದರೆ ನಡೆದುಕೊಳ್ಳಿರಿ ಎಂದು ತಿಳಿಸುವ ಫಲಕಗಳಿಗೆ ಸೂಚನೆ ಫಲಕ ಎಂದು ಕರೆಯುತ್ತೇವೆ. ಹಾಗಾದರೆ ಬನ್ನಿ, ನನ್ನ ಗೆಳೆಯರು ಕೆಲವು ಸೂಚನೆ ಫಲಕಗಳನ್ನು ತಿಳಿಸುತ್ತಾರೆ. ಈ ಫಲಕ ಏನನ್ನು ಸೂಚಿಸುತ್ತದೆ?
ಇಲ್ಲಿ ವಾಹನಗಳನ್ನು ನಿಲ್ಲಿಸಬೇಡಿ.
ಹೌದಲ್ವಾ? ಎಲ್ಲಿ ಬೇಕೋ ಅಲ್ಲಿ ವಾಹನಗಳನ್ನು ನಿಲ್ಲಿಸಿದರೆ ಟ್ರಾಫಿಕ್ ಜಾಮ್ ಆಗುತ್ತೆ, ಓಡಾಡಲು ಜಾಗ ಆಗಲ್ಲ. ಅದಕ್ಕೋಸ್ಕರ ಈ ಸೂಚನಾ ಫಲಕವನ್ನು ಹಾಕಿರ್ತಾರೆ. ಈ ಸೂಚನಾ ಫಲಕ ಎಲ್ಲೆಲ್ಲಿ ಹಾಕಿರ್ತಾರೆ?
ಹಾಸ್ಪಿಟಲ್ ಮುಂಭಾಗದಲ್ಲಿ,
ಆಸ್ಪತ್ರೆಯಲ್ಲಿ, ಮುಂಭಾಗದಲ್ಲಿ, ಅಂಗಡಿ ಮುಂಭಾಗದಲ್ಲಿ, ಮನೆ ಮುಂಭಾಗದಲ್ಲಿ.
ಹೌದಲ್ವಾ? ಈ ಸೂಚನಾ ಫಲಕವನ್ನು ಅಂಗಡಿ ಮುಂಭಾಗದಲ್ಲಿ, ಹಾಸ್ಪಿಟಲ್ ಮುಂಭಾಗದಲ್ಲಿ, ಹೋಟೆಲ್ ಮುಂಭಾಗದಲ್ಲಿ, ಮನೆ ಮುಂಭಾಗದಲ್ಲಿ ಹಾಕಿರ್ತಾರೆ. ಧನ್ಯವಾದ.
ಈ ಸೂಚನೆ ಏನನ್ನು
ನನ್ನನ್ನು ಉಪಯೋಗಿಸಿ.
ಹೌದಲ್ವಾ? ಈ ಸಾರ್ವಜನಿಕ ಸ್ಥಳದಲ್ಲಿ ಅಂದರೆ ಬಸ್ ನಿಲ್ದಾಣದಲ್ಲಿ, ಆಸ್ಪತ್ರೆಯಲ್ಲಿ, ಶಾಲೆಯಲ್ಲಿ ಎಲ್ಲದರಲ್ಲೂ ಹಾಕ್ತಾರಲ್ವಾ? ಕಸವನ್ನು ಹಾಕಿದ್ರೆ ಸೊಳ್ಳೆ ಬರುತ್ತೆ, ಆರೋಗ್ಯಕ್ಕೆ ತೊಂದರೆ ಆಗುತ್ತೆ. ಆದ್ದರಿಂದ ಆ ಡಸ್ಟ್ಬಿನ್ನೇ ನನ್ನನ್ನು ಉಪಯೋಗಿಸಿ ಅಂತ ಕೇಳ್ಕೊತಾ ಇದ್ದೀರಲ್ವಾ? ಇವತ್ತಿಂದ ಆ ಡಸ್ಟ್ಬಿನ್ನೇ ಉಪಯೋಗಿಸಲ್ವಾ?
ಏನನ್ನು ಸೂಚಿಸುತ್ತದೆ?
ನಿಶಬ್ದವಾಗಿರಿ.
ಇದು ಒಂದು ಮುಖ್ಯವಾದದ್ದು. ಇದನ್ನು ಆಸ್ಪತ್ರೆಯಲ್ಲಿ, ಶಾಲೆಯಲ್ಲಿ ಮತ್ತು ಸಾರ್ವಜನಿಕ ಸ್ಥಳದಲ್ಲಿ ಹಾಕಿರುತ್ತಾರೆ. ಮುಖ್ಯವಾಗಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ತೊಂದರೆ ಆಗಬಾರದು ಅಂತ ಇದನ್ನು ಹಾಕಿರುತ್ತಾರೆ. ನಿಶಬ್ದತೆಯ ನಿಶಬ್ದವಾಗಿರೋಣವಾ? ಧನ್ಯವಾದ.
ಇಷ್ಟರ ತನಕ ಸೂಚನಾ ಫಲಕ ತಿಳ್ಕೊಂಡಿದ್ದೇವೆ. ಇವಾಗ ಭಿತ್ತಿ ಪತ್ರದ ಬಗ್ಗೆ ತಿಳ್ಕೊಳ್ಳೋಣ.
ಭಿತ್ತಿಪತ್ರ ಅಂದ್ರೆ ಏನು ಅಂತ ಗೊತ್ತಾ? ಭಿತ್ತಿ ಅಂದ್ರೆ ಗೋಡೆ, ಅಂದ್ರೆ ಗೋಡೆಗೆ ಅಂಟಿಸುವ ಪತ್ರವನ್ನು ನಾವೆಲ್ಲ ಭಿತ್ತಿಪತ್ರ ಎಂದು ಕರೆಯುತ್ತೇವೆ. ನಾವೆಲ್ಲ ನೋಡಿರಬಹುದು, ಈಗ ರಸ್ತೆ ಬದಿಯಲ್ಲಿ ಹೋಗಬೇಕಾದರೆ, ಚಲನಚಿತ್ರ ಬಿಡುಗಡೆಯಾದಾಗ, ನಾಟಕ ನಡೆಸಬೇಕಾದರೆ, ಜಾತ್ರೆಗಳಲ್ಲಿ, ದಸರಾ ಉತ್ಸವಗಳಲ್ಲಿ ಕೆಲವು ಉಪಯುಕ್ತ ವಿಷಯಗಳ ಬಗ್ಗೆ ಜಾಗೃತಿ ಮೂಡಿಸುವುದಕ್ಕೆ ಈ ಭಿತ್ತಿಪತ್ರವನ್ನು ಅಂಟಿಸಿರುತ್ತಾರೆ. ಹಾಗಾದರೆ ಕೆಲವು ಭಿತ್ತಿಪತ್ರದ ಬಗ್ಗೆ ತಿಳ್ಕೊಳ್ಳೋಣ. ಧನ್ಯವಾದಗಳು.
ನೋಡಿ, ನಮ್ಮ ಶಾಲೆಯಲ್ಲಿ ಆಚರಿಸಿದ ದಸರಾದ ಭಿತ್ತಿಪತ್ರ. ನೋಡಿ, ಇದರಲ್ಲಿ ಸ್ಥಳ ಇದೆ, ದಿನ ಇದೆ, ದಿನಾಂಕ ಇದೆ ಅಲ್ಲವೇ? ಅನನ್ಯ ಮಕ್ಕಳೇ, ದಸರಾ ಬನ್ನಿ ನೋಡಿ, ಆನಂದಿಸಿ, ಪ್ರೋತ್ಸಾಹಿಸಿ. ದಿನಾಂಕ, ಸಮಯ ಬೆಳಗ್ಗೆ ಹತ್ತರಿಂದ ಸಂಜೆ ನಾಲ್ಕರವರೆಗೆ. ಸ್ಥಳ ಅನನ್ಯ ಶಾಲಾ ಮೈದಾನ. ಸರ್ವರಿಗೂ ಉಚಿತ ಪ್ರವೇಶ. ಅನನ್ಯ ದಸರಾ, ಕಳೆಯುವುದು ಬೇಸರ, ಕೊಡುವುದು ಜ್ಞಾನದ ಸಾಗರ. ಅನನ್ಯ ದಸರಾ ಸಂಭ್ರಮದ ಆಗರ. ತಾವೆಲ್ಲರೂ ಅನನ್ಯ ದಸರಕ್ಕೆ ಆಗಮಿಸಬೇಕು ಅಂತ ಹೇಳಿ ಸರ್ವರನ್ನು ಕೇಳಿಕೊಳ್ಳುತ್ತಿರುವ ಭಿತ್ತಿಪತ್ರ ಇದು. ಧನ್ಯವಾದ. ನೀರನ್ನು ಮಿತವಾಗಿ ಬಳಸಿ. ನೀರು ಅಮೂಲ್ಯವಾದದ್ದು. ನೀರು ಕುಡಿಯೋದಕ್ಕೆ ಬೇಕು, ನಲ್ಲಿಯನ್ನು ಬಿಟ್ಟು ಬರಬೇಡಿ. ನೀರು ಮುಂದಿನ ಪೀಳಿಗೆಗಾಗೂ ಬೇಕು. ಧನ್ಯವಾದ. ಬನ್ನಿ. ಬನ್ನಿ. ಇವು ಇವು ಸೂಚನಾ ಫಲಕ, ಭಿತ್ತಿಪತ್ರ, ವಿವರಣೆಗಳು.
ವಿವರಣೆಗಳು.
ವಿಷಯ ತಿಳಿದ ಎಲ್ಲರಿಗೂ ಧನ್ಯವಾದ.
ಧನ್ಯವಾದ.